ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡ, ನಿನ್ನ ಜೊತೆ ಮಾತಾಡ. ಕಣ್ಣಿನೊಳಗ ನಿಜವಾದ ಪ್ರೀತಿ, ಮನಸ್ಸಿನೊಳಗ ಮಹಿಮಾದೈತಿ, ಎಲ್ಲಿಂದ ಒಂದೇ ಜೀವ ಪ್ರೇಮವಾಗಿ ಕಣ್ಣಿನೊಳಗ ನಿಜವಾದ ಪ್ರೀತಿ, ಮನಸ್ಸಿನೊಳಗ ಮಹಿಮಾದೈತಿ, ಎಲ್ಲಿಂದ ಒಂದೇ ಜೀವ ಪ್ರೇಮವಾಗಿ ಕರೆದೈತಿ. ನಿನ್ನ ಮಾರಿ ಆಗೈತಿ. ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡ.
ಎಬ್ಬಿಸ್ತೀನಿ ಎಬ್ಬಿಸ್ತೀನಿ. ಆ ಕೋಲ ಭಿನ್ನ ಏರ್ ಭಿನ್ನ.
ಬರ್ರಿ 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 ಅಕ್ಕ ತಂಗಿಯರಿ, ಮಹಿಳೆಯರಿ, ಹೆಣ್ಣು ಮಕ್ಕಳು,
ಬರ್ರಿ ಬರ್ರಿ. ಅವ ಕೂದಲದವೇನ್ರವ? ಕೂದಲದವೇನು?
ಮಿಕ್ಸರ್ ಜಾರ್ ರಿಪೇರಿ ಮಾಡಿ ಕೊಡ್ತೀವ್ರಿ.
ಪಿನ್ ಕೊಡ್ತೀನಿ, ಕ್ಲಿಪ್ ಕೊಡ್ತೀನಿ, ಏರ್ ಪಿನ್ ಕೊಡ್ತೀನಿ, ನಿಮಗೆ ಯಾವ್ದು ಬೇಕು ಅದು ಕೊಡ್ತೀನಿ. ಬರ್ರಿ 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 ಬರ್ರಿ. ಕೋಲ ಕೋಲ ಕೋಲ.
ಈಗ ಆ ಶಕ್ತಿ ನನ್ನಲ್ಲಿಲ್ಲ.
ಐತೈತಿ, ಆಮೇಲೆ ತೋರಿಸ್ತೀನಿ. ಆ ಬರ್ರಿ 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 ಬರ್ರಿ. ಕೂದಲಿಗೆ ಪಿನ್ನ ಕೊಡ್ತೀನಿ ಬರ್ರಿ. ಕೋಲ ಪಿನ್ನ ಏರ್ ಪಿನ್ನ. ಯಾರು ಒಬ್ರು ಬರಂಗ ಕಾಣಂಗಿಲ್ಲ. ಅಂತೂ ಇಂತೂ ಇವತ್ತು ಸರಿಯಾಗಿ ವ್ಯಾಪಾರ ಆಗೈತಿ. ಹೆಂಗ ರೊಟ್ಟಿ ಮಾಡ್ಕೊಂಡು ಹೋಗಂಗ್ ಬಂದಿನಿ. ಇರ್ಲಿ, ಸೀದಾ ಮನೆಗೆ ಹೋದ್ರ ಆತು ಅಂತೀನಿ ಮತ್.
ಬರ್ರಿ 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 ಅಕ್ಕ ತಂಗಿಯರಿ, ಮಹಿಳೆಯರಿ, ಹೆಣ್ಣು ಮಕ್ಕಳೇ ಬರ್ರಿ, ನಿಮ್ಮ ಊರ್ ತನಕ ಬಂದದ್ರಿ.
ಎಷ್ಟಿರ್ಬೇಕು ನಿನಗ ಅಂತೀನಿ ಮತ್ತ. ಏ ಬೆಳ್ಳೆ, ಯಾಕ ಹೆಂಗೈತಿ ಮೈಯಾಗ? ಅಯ್ಯ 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 ಅಯ್ಯ, ನಿನಗ ಬರಬಾರ್ದು ಬರ, ನಿಂಗೆ ಯಾಪಿ ಬಂದು ಚಾಪ್ಸ್ ನಿನ್ನ ಕಣ್ಣಿಗೆ ಕರ್ದ ಕಚ್ಚ ಬಾಯಾಗ ಬೋಳಪ್ಪನ ಗೂಡ್ತರ್ಗ ನಿನ್ನ ಏನ್ ರಂದ್ಯಾಗ. ಯಾಕ್ರ ಮಗನೇ ಹೆಂಗೈತಿ ಮೈಯಾಗ? ಯಾಕ ಹಾದಿ ಕಣ್ಣು ಕಾಣಂಗಿಲ್ಲ ನಿನ್ನ ಕಣ್ಣಿಗ? ಯಾಕಪ್ಪ ಕಣ್ಣಾಗ ಏನಾರ ಎಮ್ಮಿ ಮಕ್ಕೊಂಡು ದಪ್ಪ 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 ಸಗಣಾಕ ನಾನೇ ಮೌನ ಹೆಂಗೈತಿ ಮೈಯಾಗ?
ಏ ಏ ಕೆಣಗರಿ ಹುಟ್ಟಿದ್ದ ಯಾಕೆ ಹೆಂಗ್ ಕಾಣ್ತದ ಮೈಯಾಗ?
ಅದ ಗಂಡಸ್ ಕಣ್ಣಂಗ್ ಕಾಣಕತ್ತೀನಿ ನಾನು.
ಅಲ್ಲಲೇ ಹುಡುಗಿ, ಏನೋ ಅವಸರ ಹೊಂಟಿದ್ವಿ, ನಡೋದಾರ ನಿಂತ್ಕೊಂಡು ಕ್ಯಾಬ್ರಿ ಡ್ಯಾನ್ಸ್ ಮಾಡಿದ್ರ ಹೋಳಿನಾಗ ಏನು ಹೊತ್ಕೊಂಡು ಹೋಗಾರನ?
ಹಾ ಹಾ
ಏನೋ ಸ್ವಲ್ಪ ಅರ್ಜೆಂಟ್ ಐತಿ ಹೊಂಟವು, ಸುಧಾರಿಸ್ಕೋಬೇಕಲ್ಲ ಹುಡುಗಿ.
ಅಂದ್ರ ನೀನೇನ್ ಆಚಾರಿ, ಮೊದಲ ಹೇಳ್ಬಾರ್ದಾಗಿತ್ತೆ ನಾನು ಆಚಾರಿ ಅಂತೇಳಿ. ಅಲ್ಲೋ ಮರಯ, ಹಿಂಗ ದಾರ್ಯಾಗ ಹಿಡ್ಕೊಂಡು ಹೋಗ್ಬೇಕಾರ ಕೈಯಾಗ ಯಾತ್ಯಾತವ ಹಿಡ್ಕೊಂಡಿರ್ತಾರಪ್ಪ, ಏನಾರ ನೆಂಟ್ರೆ ಯಾಕೆ ಮಾಡೋದು ಅಂತೀನಿ.
ಓನ್ಲಿ ಹುಡುಗಿ, ನನಗೆ ಅದೇ ಚಿಂತೆ ಹತ್ತಿರೋದು. ನಮ್ಮ ಮೂರು ಸಾಮಾನ
ಏಯ್!
ಮೂರು ಸಾಮಾನ
ಅಯ್ಯ ನಿನ್ನ ಬಾಯ ಬೋಳಪ್ಪನ್ ಗೂಡ್ತರ್ಕೆ ಯಾರು ಮೂರ್ ಸಾಮಾನ
ಯಾಕೆ ನಿನ್ನ ಮೊಣಕೈ ಖಾಲಿ ಇಲ್ಲನ? ಅದನ್ನು ಒಂದು ತುರುಕ್ ಬಾ.
ಅದ ಸಾಕಾಗತ್ತ ನನಗ.
ಅಯ್ಯ ನಿನ್ನ ಹೆಣ ಎತ್ಲಿ.
ನನ್ನ ಹತ್ರ ಫ್ರೀ ಇಲ್ಲ.
ಈಗ ಅದ್ರಾಗ ಎರಡು ಸಾಮಾನು ಸಿಕ್ಕಾವು, ಎರಡು ಸಿಕ್ಕಾವು, ಇನ್ನು ಒಂದು ಸಿಕ್ಕಲ್ಲ.
ಎರಡು ಸಿಕ್ಕವು.
ನಿಂದ್ರಾಗ ಏನಾರ ಸಿಕ್ಕನತ್ತನ ನೋಡ.
ಏಯ್ ಯಾರ ಮರಯ್ಯ
ಉಳಿಯಲಿ ದುಂಡಗ ಉದ್ದಕ ಚೂಪ್ ಇರ್ತೈತಿ.
ಈ ಮಗ
ಉಳಿದಾದ್ರ ಅಂಶಕ್ಕೆ ಎಲ್ಲಿ ಪುಸ್ತಕನ ಸಿಕ್ಕಂತ ಮಾಡಿ ಅದ್ರಾಗ ಏನಾರ ಐತನ ಕೊಡ.
ಯಪ್ಪ, ಸಿಕ್ಕಿದ್ರು ಕೊಡಂಗಿಲ್ಲ ನೋಡ ಮತ್ತೆ ನಿನಗ. ಯಾಕಲ್ಲ ಪಿಂಡ್ರಿಕೆ ಹೆಂಗೈತ ಮೈಯಾಗ? ನೀನೇ ಬಂದ ಡ್ಯಾಶ್ ಹೊಡ್ದ ಹೆಂಗ ಬೇಕಂಗ ಮಾತಾಡಕತ್ತಿಯಲ್ಲ, ಏನದು ನೆಟ್ಟಿದ್ದತ್ತಿನ ಮತ್ತ?
ಏ ನಿನ್ನ ಮಣ್ಣಾಗೈತಿ ಮನ್ಯಾಗ ಹುಡುಕ. ಕನ್ನಡದಾಗ ಹೇಳಿಂತಾನೆ ಈಗ ಯಾರು ಸಿಕ್ಕುವ ಇನ್ನೊಂದು ಸಿಕ್ಕಲ್ಲ.
ಹಾ ಏನಂತ
ನಿಂದ್ರಾಗ ಏನಾರ ಐತನ?
ಇದು ಯಾವಾಗ ಬಂದು ಇಲ್ಲಿ ಸೇರ್ಕಂತ ಅನ್ನೋದ ಗೊತ್ತಾಗಿಲ್ಲ.
ಕೆಡಿಸ್ಬೇಡ ಪುಣ್ಯಾತ್ಮ, ಕೆಡಿಸ್ಬೇಡ.
ಅಷ್ಟೊಂದು ಓವರ್ ಆಕ್ಟಿಂಗ್ ಬೇಡ ತಡಿಯ. ಇದಾನ ನಿಂದು?
ಪಕ್ಕಾ ಐತೆ ನೋಡ ಹುಡುಗಿ.
ಹಾ
ಮೇನ್ ನಮಗೆ ಮುಖ್ಯವಾದ ವಸ್ತು ಅಂದ್ರೆ ಇದ.
ಅದನ್ನ ಗಟ್ಟಿಗೆ ಹಿಡ್ಕೋಬೇಕಪ್ಪ, ಯಾಕೆ ಅಲ್ಲಲ್ಲಿ ಗೊತ್ತಿದ್ದಿ
ನಾನು ಗಟ್ಟಿಗೆ ಹಿಡ್ಕೊಂಡಿದ್ದೆ, ಮೆತ್ತನ ಜಾಗ ಸಿಕ್ಕಡಿಗೆ ಪುಸುಕ್ಕನ ಹೋಗ್ಬಿಡು. ಅಲ್ಲಲೇ ಹುಡುಗಿ, ಈ ನಮೂನೆ ನಿನ್ನ ಹೆಂಗ್ ಫ್ರೆಂಡ್ ಆಗ್ಲಿ, ನಿನ್ನ ಹೆಂಗ್ ಮುಂಡೆ ಆಗ್ಲಿ, ಇರ ಬರ್ರವೆಲ್ಲ ಹೊಗಳಿದೆಲ್ಲ.
ಎಲ್ಲಲ್ಲ ಹುಡುಗ ಚಿಚ್ಚಿ ಮುದುಕ. ಹಾ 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 ಹಾ
ನನಗೇನು ಮದುವೆಗೈತಂತ ಬಡಿಯನ?
ಮದುವೆ ಆಗ್ಲಾರ್ದಂಗ ಎರಡೆರಡು ಮಕ್ಕಳು ಮಾಡ್ಕೊಂಡಿ ಏನ?
ಎಬ್ಬಸ್ಬೇಕಂತನ ನಿಂತಾವೆ, ಎಬ್ಬಸ್ಬೇಕಂತನ ನಿಂತಾವೆ, ಅದಕ್ಕಾಗಿ ನಾ ಕರ್ಕೊಂಡು ಬಂದವೆ ಸಮಾಧಾನ.
ಅಂದ್ರ ಪಾಪ ನಿನಗಿನ್ನೆಲ್ಲಿಂದ ಮದುವೆ ಆಗ್ಬೇಕು ಮಾರಯ್ಯ? ಮಾತಾಡಿದ್ರ ಸಾಕ, ಹತ್ತದೋ ಬಡಿಯೋದೋ ಬಿಡೋದು, ಎತ್ತದೋ ಬಡಿಯೋದೋ ಬಿಡೋದು, ಕೆಲ್ಸ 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 ಅದನ್ನ ಮಾಡಕರ್ತಿದ್ದಿ ಮಾವ ನೀನು. ಮತ್ತಿನ್ನೆಲ್ಲಿ ನಿನಗ ಮದುವೆ ಆಗ್ಬೇಕು ಅಂತೀನಿ ನೋಡ ಮಾರಯ್ಯ. ಮೊದಲು ನನ್ನಂತ ಚಂದ ಇರೋ ಹುಡುಗಿನ ನೋಡಿ ಮದುವೆ ಮಾಡ್ಕ, ಇಲ್ಲಾಂದ್ರ ಅದಾ ಕರಗಸ ನೋಡೋದು ಹೆಂಗಾಗೈತದು. ಅದಾ ಕರಗಸ ಸೌದೋದಂಗ ಸೌದೋಕಿ ಮಗ ಹುಷಾರು.
ಅಲ್ಲಲೇ ಹುಡುಗಿ, ನಮಗೂ ಮದುವೆ ಆಗ್ಬೇಕು, ಮಕ್ಕಳನ್ನು ಮಾಡ್ಕೋಬೇಕು, ಊರ ನಾಲ್ಕು ಜನ ಸಂಸಾರ ಮಾಡ್ಬೇಕಂತ ಆಸೆ ಭಾಳ ಐತಿ.
ಎಲ್ಲೆಲ್ಲ ಮುದುಕ? ಹಾ ಹ್ಮ್
ಆದ್ರೆ ನಿನ್ನಂತ ಚಂದುಳ್ಳ ಚೆಲುವು ಎಲ್ಲಿ ಸಿಗ್ಬೇಕಲ್ಲಿ?
ಕುರ್ಕುರಿ ಅದಾವೇನ್ರಿ?
ಅದಕ್ಕ ನಾವು ಒಂದ್ ತೀರ್ಮಾನಕ್ಕೆ ಬಂದಾವೆ.
ಏನಂತ?
ಅಂಗೈಯ ಬೆಣ್ಣೆ ಇಕ್ಕೊಂಡು ತುಪ್ಪಕ್ಕೆ ಯಾಕಲ್ಲಿ ಹುಡ್ಕ್ಯಾಡ್ಬೇಕು?
ಹಾ ಇದು ನಮ್ ಬುಡಕ ಬಂದೈತಿ.
ಕೂದಲದಾವೇನ್ರಿ?
ಆದ್ರ ನಿನ್ನ ಮಾತಿನ ಅರ್ಥ ನನಗಾಗಿಲ್ಲ.
ಅದನ್ನೇನಂತ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದೇನು?
ಏನಿಲ್ಲ ಲೇ ಹುಡುಗಿ,
ಅದನ್ನೇನಂತ ಬಿಡಿಸಿ ಹೇಳ್ಬಾರ್ದೇನಂದೆ. ಹಾ ಹಾ
ಏನಿಲ್ಲ ಲೇ ಹುಡುಗಿ, ಇತ್ತಿತ್ಲಾಗ ನಿನ್ನ ಮ್ಯಾಗ
ಇತ್ತಿತ್ಲಾಗ ನನ್ನ ಮ್ಯಾಗ
ಹಂಗ ಬಿಡಬೇಡ ಕಾಕ, ಜಿಟ್ಟಿಗಾಲ್ ಕೊಟ್ಟು ಒತ್ತು ನೀನು.
ಕೊಟ್ಟ ಹೋಗ ಅಷ್ಟು ಬಿಡೋ ಮಗನ ಅಲ್ಲ,
ಆ ನಾವೇನ್ ಅಲ್ಲಿ ಮಾಡ ನಿಮ್ ನೆನೆಸ್ಕೊಂಡಿರ್ತಂತ ಮಾಡಿದಾನ? ನಾವೇ ಕಿತ್ತು ಕೈಯ ಕೊಟ್ಟು ಹೋಗಾಕಿ ಅದನ್ನ ನೋಡ ಮತ್ತ
ಅದು ಅಷ್ಟು ಬರಂಗೂ ಅಲ್ಲ.
ಕುಯ್ದು ಬಿಡ್ತೀವಿ. ಹಾ
ಏನಂತ ಮಾಡಿದ್ದೀನಿ ನೀನು
ನಾನು ನನ್ನ ನಾಲ್ಗೆ ಅನ್ನಪ್ಪ, ನೀ ಏನ್ ಮಾಡಿದ್ದಿ?
ದೊಡ್ಡಕ್ಕಾಗೇನಿಲ್ಲ.
ಇತ್ತಿತ್ಲಾಗ? ಏ ನಿನ್ನ ಎಣೆ ಎತ್ತಲೆ. ಶಿವ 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 ಶಿವ. ಏ ಕಣ್ಣು ನಾವು ಸುತ್ತಿ ಮಾರಮ್ಮನ ಕಣ್ಣಾಗ್ಯವಲ್ಲ, ನಿನ್ನವನ್ ಕಣ್ಣು ಸಣ್ಣ ಬಿಟ್ರೆ ಏನಾರ ಇದ್ದದ್ದು ಹೇಳ್ತವೆ.
ಹಾ ಹಂಗ ಹತ್ರಕ್ಕೆ ಬಾ, ಹಿಂಗ ಸಾಗ ಹಿಂಗ ಸಾಗ
ಅದು ಬಿಟ್ಟು ಲೇ ಹುಡುಗಿ ಇಲ್ಲೋಡ, ಸಣ್ಣ ಬಿಡ್ಬೇಕು ಕಣ್ಣು.
ಹೇಳ, ನೋಡ್ತಾ ಅದನ್ನ ಹೇಳ. ಆತ್ ಹೇಳಪ್ಪ, ಕಣ್ಣ ಮುಚ್ಕೊಂಡು ನಿಂದಿರ್ತಾನೆ.
ಅವನವನು ನಿನ್ನೆ ಮೊನ್ನೆ ಮೂರು ದಿವಸ ಹನುಮಪ್ಪಗೆ ಹೊಡೆದು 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 ತೆಂಗಿನಕಾಯಿ ಹೊಳಕೆ, ಆ ಹೊಳಕಿದ್ದಂಗದ ಕಣ್ಣು.
ಹಾ
ಆ ಕಣ್ಣು ನೋಡಿದ್ರೆ ಬಾಯ ಮಾತಾ ಬರಂಗಿಲ್ಲ ಲೇ ಹುಡುಗಿ.
ಅಲ್ಲ, ಎಲ್ಲರೂ ಹೇಳ್ತಾರೆ ಏನ್ ಚಂದದಿ, ಏನ್ ಚಂದದಿ, ಏನ್ ಚ ಇದ್ಯಾವ್ದು ಇದು?
ಹೇಳ ನಿಮ್ಮ
ಹೇ ನೀನ ತೊಣಸಳ ಮಸಡಿ ಯಾಕೆ?
ಬ್ಯಾ ಬ್ಯಾಡ್ ನೋಡುವ, ಬ್ಯಾಡ್ ನೋಡುವ, ಬ್ಯಾಡ್ ನೋಡುವ ಹೇಳ.
ಹೆಂಗ
ಹಾ ಹಾ ಇರ್ಲಿ ಹೆಂಗ
ಹಂಗಾಗಲ್ಲ, ನಾವು ಬ್ಯಾಡ್ರಲ್ಲ, ಪಕ್ಕಾ ಲಿಂಗಾಯ್ತರು
ಅಂದ್ರೆ ಲಿಂಗ ಕಟ್ಕೊಂಡ ಬಂದಿಯೇನ?
ತೋರ್ಸ್ಲ್ಯಾ?
ಏ ಬ್ಯಾಡಪ್ಪ,
ಆ
ಮತ್ತೆ ನಿನ್ ಲಿಂಗ ನೋಡಿ ಅವರೆಲ್ಲ ಎದ್ದು ಬಿದ್ದು ಓಡೋಗಿ ಯಾಕೆ ಬೇಕ?
ನೋಡ ಇವಾಗ ನಿನ್ನ ಮ್ಯಾಲ
ನೀನು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಫೋರ್ ಬಿಡು ಮಗ.
ಆತಾಗ ನೀನ್ ಹೇಳಿ ಮ್ಯಾಗ ನಾನು ಯಾಕೆ ಬಿಡಕ್ ಹೋಗ್ಲಿ ಬಾ.
ಹಾ
ಭಾರಿ ಮನಸ್ಸಾಗ್ಬಿಟ್ಟತಿ ಮದುವೆ ಆಗ
ಯಾ
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೂ ನಿಂಗೂ ಸಿಂಗು ಸಾಂಗ್.
No, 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 no.
ಇವ್ ಇರ್ತಾವ ಇವ್, ಇನ್ನೇನು ಕೆಮಿಸ್ಟ್ರಿ ಸ್ಟಾರ್ಟ್ ಆಗೋ ಟೈಮಾಗ ಆಫ್ ಮಾಡ್ಬಿಡ್ತಾವ ಅವು. ಇನ್ನೇನ ಯಾಕರ ಯಾಕ ಹೆಂಗೈತ್ರ ಮೈ ಆಗತ್ರ ಮತ್ತ
ಯವ್ವ
ಆತ ಬಿಡು, ನಾ ಅಷ್ಟು ಭಯ ಇರ್ಲಿ, ಅಷ್ಟು ಭಯ ಇರ್ಲಿ, ಇರ್ಲಿ ಹೇಳಪ್ಪ.
ಎತ್ತು ಬೇಡ
ನಾಗವಲ್ಲಿ.
ಯಾಕ ಮಗ ಹೆಂಗೈತ್ರ ಮೈಯಾಗ? ಇದ ಮಾತು ಬೇರೆ ಯಾರಾದ್ರೂ ಹೇಳಿದ್ರ ಎಡಗೈಯಿಂದ ಚಪ್ಪಲ್ ಬಲಗೈಗೆ ಬಂದಿರ್ತಿತ್ತ. ನೀನ್ ಏನಿದ್ರು ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಬಿಡ್ತೈತಿ ಮಗ. ಯಾಕೆ ಹೆಂಗೈತ್ರ ಮೈಯಾಗ ಅಂದ್ರ ಮತ್ತ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನ್ನ
ಮ್ಯಾಕೆತ್ ಮ್ಯಾಕೆತ್
ಆಗಲ್ಲ, ಎತ್ತಕ್ಕಾಗಲ್ಲ. ಹೊತ್ತು ವೇಳೆ ಟೈಮು ಸಮಯ ಸಂದರ್ಭ ಅಂತ ನೋಡಿ ಎತ್ತಬೇಕು.
ನಾ ಏನಂದಿ ನಾವು ಮರಯ್ಯ, ನಮ್ ರಾಜಮಾಮನ್ ಮೈಕೆತ್ತಂದ್ನಪ್ಪ.
ಏನಂದೆ?
ಅದನ್ನ ಎತ್ತೇನೆ
ಹಾ ಹೇಳ.
ನೋಡ.
ಹಾ
ನಮ್ಮ ಕರ್ನಾಟಕದ ಗಂಡು ಮಕ್ಕಳು ಅಂದ್ರೆ ಏನಂತ ಮಾಡಿಲ್ಲ ಇಲ್ಲಡ.
ನೋಡ್ತಾ ಇದೀನ.
ಹೆಣ್ಣು ಮಕ್ಕಳ ಹಾಡಿಗೆ ಹಚ್ಕೊಂಡು ಅರಶಿನ ಕುಂಕುಮನ ಬಾವುಟ ಮಾಡ್ಕೊಂಡ್ರ ಮಕ್ಕಳು ನಾವು ಕರ್ನಾಟಕ ಜನ.
ಬಾ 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 ಬಾ. ಹಾ
ಇನ್ನು ನಿಮ್ಮಂತ ಹೆಣ್ಮಕ್ಳಿಗೆ ಬೆಲೆ ಕೊಡ್ದಂಗಿರ್ತಾವೇನ? ಹೆಣ್ಣು ಅಂದ್ರ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಅಭಿಮಾನ ತುಂಬಿ ತುಳುಕ್ತತಿ ನಮ್ಮ ಕರ್ನಾಟಕ ಜನರ ಹತ್ರ.
ಈ ಮಗ ಯಾಕೋ ಬಲೆಗೆ ಬಿದ್ದಂಗ ಕಾಣ್ತೈತಿ. ನಾವ್ ಯಾಕೆ ಹಂಗ ಬಿಡ್ಬೇಕು? ಸ್ವಲ್ಪ ಹಂಗ ಮೇವ್ ಹಾಕಿ ಸರ್ರಾಗ ಮೇವಸ್ಬಿಟ್ಟು ಮಾರ ಒಂದ್ ಜಾತ್ರೆ ಕಡದ್ರಾತು ಅಂತೀನಿ. ಅದೆಲ್ಲ ಹಂಗಿರ್ಲಿ.
ಹಾ.
ಕಮ್ this area. ನಾನು ಕೂದಲು ಪಿನ್ನ ಏರ್ ಪಿನ್ನ ಮಾರ್ಬೋದು. I am ಇಂಪ್ಲೀಸ್ ಯಾಸ್ ಅಂದಂಗ ನೀನ್ ಎಲ್ಲವ, ಯಾವ ಊರವ, ಎಲ್ಲವ, ನಿಮ್ಮಪ್ಪ ನಿಮ್ಮಮ್ಮ ಯಾರು, ಏನು ಹೋದ್ರು ಸಾಯಿ.
ಸತ್ತ ಮೇಲೆ ನಿನ್ನ ಲೈನ್ ಹೊಡಿಯೋದಂಗ.
ನಮ್ಮ ಅಕ್ಕ ಏನ್ ನೋಡಕ್ ಆಮೇಲೆ ನೋಡ್ತೀನಿ.
ನಾನಿನ್ನೂ ಏನನ್ನ ಆಸೆ ಇಟ್ಕೊಂಡಲ್ಲಿ ಮದುವೆ ಮಾಡ್ಕೋಬೇಕಂದ್ರೆ ಏ ಸಾಯಿ.
ಮೂರ್ ಆಗಂಗಿಲ್ಲ ಮತ್ತ.
ಅಯ್ಯೋ ನಿನ್ನ ಮಣ್ಣಾಗತ್ತೆ.
ಏನಿನ್ ಹೇಳ ಎತ್ಲಿ ಮಾತಾಡ.
ಸ್ವಲ್ಪ ನನ್ ನೋಡ್ರಿ ನೋಡ ಜಾನು.
ಹಂಗ ನೋಡ್ಬೇಡ, ನಂಗೆ ನಾಚಿಕೆ ಆಗ್ತದಪ್ಪ.
ನಾಚಿಗೆ ಊರಿಂದ ಆಚೆಗೆ ಅಡೆ.
ಹಾ ನಿಮ್ಮದ
ನಮ್ಮದು ತಮಿಳ್ನಾಡು ಜಿಲ್ಲೆ ಕಂಡ ಕಂಡಲ್ಲಿ ತಾಲೂಕ್ ಕರುಣಾರಿಯನ್ ತಾಲೂಕ್ ಕೆರದಲ್ಲೇ ವರ್ಷಗಳ ನಮ್ಮ ಸಣ್ಣ ಹಳ್ಳಿ.
ಇನ್ನೊಂದ್ಸಲ ರಿಪೀಟ್ ಮಾಡಿ ನೋಡೋಣ.
ತಮಿಳ್ನಾಡು ಜಿಲ್ಲೆ ಕಂಡ ಕಂಡಲ್ಲಿ ತಾಲೂಕ್
ಏ ತಮಿಳ್ನಾಡು ಗೊತ್ತಾತು, ಮುಂದಕ್ಕ
ಕಂಡ ಕಂಡಗಲೆ ಜಿಲ್ಲೆ.
ಏ ಬೇಡ ಬೇಡ.
ಏಯ್ ತಿರಿ ಕಚ್ಚ ಹೇಳ್ತೀರಿ ತಪ್ಪನ ಕಿವಿಯಾಗ ಇಟ್ಕೊಂಡು ಏನ್ ಕೇಳ್ಬೇಕು?
ಆತ್ ಹೇಳು, ಇನ್ನೊಂದ್ಸರಿ ಹೇಳು ಕೇಳೋಣ.
ಅಳು ಬ್ಯಾಡ್ ಕಣೆ ಸುಮ್ಕಿರೆ ನನ್ನ ಮುತ್ತಿನ ರಾಣಿ ಬಾ.
ರೊಚ್ಚಿಗೆ ಬಿಡ್ತದ ಓರಿ ಸುಮ್ಕಿರ. ಮೊದ್ಲ ಬಿಚ್ಕೊಂಡ್ ಬರಕತ್ತದಲ್ಲ, ಯಾಕೆ ಬೇಕಪ್ಪ? ಅಲ್ಲ ಇರ್ಲಿ, ಇನ್ನೊಂದ್ಸರಿ ಹೇಳು, ಇದ ಲಾಸ್ಟ್ ಕೇಳಂಗಿಲ್ಲ.
ನೋಡ, ಕ್ಲೀನಾಗಿ ಕೇಳಿಸ್ಗ್ಯಾ, ಒಮ್ಮೆ ಹೇಳೋದು.
ಹಾ ಹ್ಮ್ ಹಾ ತಮಿಳ್ನಾಡು ಜಿಲ್ಲೆ.
ತಮಿಳ್ನಾಡು ಜಿಲ್ಲೆ ಕಂಡಕಂಡಲೆ ತಾಲೂಕ್.
ಹೋದ್ರು ಹೋದ್ರು.
ಎನ್ ಮೂವತ್ತು ಮುಂದೆ ಪಾಣಿ ಹಿಂದೆ ಬರ್ತೈತಿ, ಪಾಣಿ ಹಿಂದೆ ಬರ್ತೈತಿ.
ಹಾ ಹೋತು. ನೀನ್ ಕೋಣಿಂದ ಹೋಗ್ ನೀನು. ಹಾ ಆತ.
ತಮಿಳ್ನಾಡು ಜಿಲ್ಲೆ ಕಂಡಕಂಡಲೆ ತಾಲೂಕ್ ಕರುಣೇರನ್ ತಾಲೂಕ್.
ಹಾ ಅರ್ಥ ಆತ ಮಾಮ? ಅರ್ಥ ಆತ ಮಾಮ? ನೀವು ಗಂಡಸರು ಜಾತಿ ಅಲ್ಲ, ನಿಮಗ ಅರ್ಥ ಆಕತ್ತ ಮತ್ತ.
ಅಕ್ಕ ತಂಗಿರ ಅರ್ಥ ಆಯ್ತೇನ್ರಿ ನಿಮಗ? ನಿಮ್ಮ ನನ್ನ ಅರ್ಥ ಆಗೋದಿರಲ್ಲ ಹೇಳ.
ತಮಿಳ್ನಾಡು ಜಿಲ್ಲೆ ಕನಕನಹಳ್ಳಿ ತಾಲೂಕು ತರುಣೇರನ್ ತಾಲೂಕು ಕೆರದಲ್ಲೇ ವರ್ಷ ಸಣ್ಣ
ಹಿಂಗೈತೇನ? ನಮ್ಮ ಅಪ್ಪನಾಣೆ ನಮ್ಮ ಅವನಾಣೆ ನನಗಂತ ಅರ್ಥ ಆಗಿಲ್ಲ. ಸರಿ, ಮುಂದೆ ಹೋದ್ರ ಅದೇನಂತ ಮುಂದೆ ಏನಾತ್ ಸುದ್ದಿ?
ನೋಡ.
ಹಾ
ನಮ್ಮ ತಾಯಿ ಪದ್ಮಾವಾಹಿನಿ, ನಮ್ಮಪ್ಪ ಬಡಿಗೆ ಕೆಲಸ ಮಾಡಂದ್ರ ನಾಲ್ಕು ಬಳಿ ಹೊಡ್ಕ ಹೊಡ್ಕಂಡು ಪುಂಗಿ ಓದಿಸಿ ಅಂತ ಊರಾಗ ಆ ಹೊಡಸ್ತಿದ್ದ.
ಹಾ
ಪಕ್ಕ ಕಾಳಿಂಗ ಸರ್ಪದ ನೆಲಿಗೆ ಬಂದಂಗ ನೋಡ.
ಹಾವೇನ್ ನಿಮ್ಮಪ್ಪ ಹಾವಾಡಿಸ್ತಿದ್ದ, ಮತ್ ನಿಮ್ಮ ಅವ್ವ ಏನ್ ಚಾಡಾಡಿಸ್ತಿದ್ಲೇನ?
ಎಲ್ಲ ಬೊಂಬುಗಳ ತಂದು ಪುಟ್ಟಿ ಮರ ಎಣಿತದ್ಲ. ಊರಾಕ ಒಂದು ಹುಡುಗಿ ಬೇಕಂತ ಬರ್ತೀಯನ?
ನೀನ್ ಹೇಳ, ನಾ ಫ್ರೀ ಆಗಿಲ್ಲ ಅಂತೇಳಿ. ನೋಡು, ಕೂದಲೆಲ್ಲ ಬಾಳ ಇಸ್ಕೊಂಡು ಮಕ್ಕಳು. ಹೋಗ್ಲಿ ಬಿಡ, ಅದೆಲ್ಲ ಹಂಗಿರ್ಲಿ. ಮತ್ತ ಆ ಊರು ಬಿಟ್ಟು ಈ ಊರಿಗೆ ಗೆಡಿಸ್ಕೊಂತ ಬಂದ್?
ಶಿವ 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 ಶಿವ, ಏನ್ ನೆನೆಸಬಾರ್ದ ಇದ್ಯಾ, ಅಲ್ಲಿಗೆ ಕೈ ಇಟ್ಟು ಕೆದರಿ ಬಿಟ್ಟಲ್ಲಿ ಹುಡುಗಿ.
ಹಾ, ಬಾರಿ ಮಾತಾಡ್ತೀಯಪ್ಪ ನೀನು. ಇರ್ಲಿ, ಹೇಳ, ಯಾಕೆ ಬಂದಿದ್ದಿ ಈ ಊರಿಗೆ?
ನೋಡ, ನಮ್ಮಪ್ಪ ಬಳಿ ಹೊಡ್ಕ ಹಿಡ್ಕೊಂಡು ಆಡ್ಸದ್ನ.
ಹಾ,
ಪಕ್ಕದ ಮನೆಗೆ ಯಾರೋ ಒಬ್ಬರು ಬಂದು, ಲೇ ಆಚಾರ್ಯ, ನಮ್ಮ ಮನೆಗೆ ಹಾವಕ್ಕನ್ನೋದು ಹಿಡಿಬೇಕು ಬಾ ಅನ್ನೋ.
ನಿಮ್ಮ ಅಪ್ಪನ
ಇವ ನಂಗ ದಾನ ಹೋದಂಗ ಒಯ್ದಾನ, ಬಳಿ ಹೊಡ್ಕೊಂಡ್ ಗಬಕ್ನ ಹಿಡ್ಕೊಂಡಾನ. ಇದು ಪಕ್ಕಾ ಮಿಡ್ನಾಗ್ರವು ಪಕ್ಕನ ಕುಕ್ಕೆ ಬಿಡ ಸಾಟನಾಗ ಅಲ್ಲೇ ಕೆಟ್ಕಂದ ಹೋಗ್ಬಿಟ್ಟ.
ನಿಮ್ಮಪ್ಪ
ಬೆಟ್ಟದಂತ ಮನಸ್ಸು ಕರಗಿತು.
ನಿಮ್ಮಪ್ಪ ಹೋಗಿದ್ದಂತ ಹಾಳಾಕತ್ತಿದ್ದ ಹೇಳು.
ಇನ್ನು ನಮ್ಮವ್ವ ಈ ಸುದ್ದಿ ಕೇಳಿ ನಮ್ಮವ್ವ
ನಿಮ್ಮವ್ವ ಏನಾದ್ರು
ಮರಳಿ ಬಾರದೂರಿಗೆ ನಿನ್ನ.
ಮತ್ ನೀನ್ ಯಾವಾಗ ಹೋಗಿ?
ನಾವು
ನಾವಾಗ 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 ಹೇಳಿಲ್ಲ ನಾನು ಫುಲ್ ಫ್ರೀ ಇಲ್ಲಪ್ಪ, ಬಿಜಿ ಅದೀನಂತ. ಅದಕ್ಕೆ ಇವಾಗ ಬರಂಗಿಲ್ಲ. ನಮ್ಮವ್ವ ಆಸೆ ಕನಸು ಭಾಳ ಅದಾವ, ಇನ್ನ ನಾನ್ ಮದ್ವೆ ಆಗ್ಬೇಕು.
ಅದನ್ನ ಕೇಳಿದ್ರ ಏ ನಾಲ್ಕು ವರ್ಷ ಆಗೈತಲ್ಲ ಆಗಿ,
ದೊಡ್ಡಕ್ ಆಗೇನಿಲ್ಲ, ಹಿಡಿದು ಹೊತ್ಲೇನ ಮತ್ತೆ?
ದೊಡ್ಡಕ್ಕಾಗಿದ್ದಕ್ಕ ಮದ್ವೆ ವಯಸ್ಸು ಬಂದಿರೋದು, ಅದಕ್ಕ ಹೇಳಕತ್ತಿರೋದು.
ಹಂಗೇನಾರ ಮದುವೆ ಮಾಡಿದ್ರೆ ಎರಡು ಮಕ್ಕಳು ಹಾಕದ್ವಿ.
ನಾ ಇನ್ನು ಮದುವೆ ಆಗಿ ನಾಲ್ಕು ನಾಲ್ಕು ಮಕ್ಕಳು ಹಡ್ಕೊಂಡು ಅವನ್ನ ತೂಗಾಡಿಸಿ ಅವನ್ನ ಮದುವೆ ಮಾಡ್ಬೇಕಂತ ಭಾಳ ಆಸೆ ಇಟ್ಕೊಂಡಿನಿ.
ಎತ್ತು.
ಆತ, ಮುಂದೆ ಹೇಳ ಮತ್ತೇನ?
ಈ ಸುದ್ದಿ ಕೇಳಿದ್ ನಮ್ಮವ್ವ ಅಲ್ಲೇ ಗೋಟಕ್ಕಂದ.
ಹಾ, ಅಯ್ಯೋ ಹೋದೆ. ಆಮೇಲೆ
ನಾನು ಒಂಟಿ ಆಗ್ಬಿಟ್ನ.
ಹಾ
ನನ್ನ ನೋಡಿ ನೋಡಿ ಈ ಹುಚ್ಚಪ್ಪನಾರ್ ಗಿರಿಯಪ್ಪ, ಈ ಸಂಕಳ್ಳಾರ್ ಶಿವಾಜ, ಇವನ್ ತೆಗ್ಗಿ ಮನಿ ಹನುಮಂತ ಅಂತ ಅದಾನ, ಮೂವರು ಸೇರ್ಕೊಂಡು ಲೇ ಆಚಾರ್ಯ, ನಿಂದು ಒಂಟಿ ಜೀವನ ಎಷ್ಟು ದಿವಸ ಸಾಯ್ತಿಲೆ, ಪಕ್ಕದೂರಾಗ ಒಂದು ಕನ್ಯೆ ಐತಿ ತೋರಿಸ್ತೀವಿ ಮದುವೆಕಿಯ ಅಂದ್ರು.
ಹಾ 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 ಏನ್ ಹಾ ಅಂದ್ರು.
ಆತ್ ನಡ್ರಪ್ಪ, ನೀವೆಲ್ಲರೂ ಶೇರ್ ಮಾಡ್ತಾ ಇದ್ರೆ ನಾನು ಯಾಕೆ ಒಲ್ಲೆ ಅನ್ಲಿ ಮಾಡ್ಕೊಂತಾನೆ.
ಹಾ
ಕನ್ಯಾ ನೋಡಕ್ ಹೋದ್ವಿ.
ಓದಿ
ಕನ್ಯಾ ಹೆಂಗತ್ತು ಗೊತ್ತನ?
ಹೆಂಗಿತ್ತು?
ನುಲಿ ಬೇಡ.
ನೀ ಮುಸುಡಿಗೆ ಇನ್ಯಾರು ಬಿಡ್ತಾರ ಮತ್ತೆ ಹೇಳ.
ಐ ನಿಮ್ಮ ಹೇಳ ಹಂಗ ತಾಯಿಗಿಂತ ಮಗಳು ಚಂದದ್ಲು, ಮಗಳಿಗಿಂತ ತಾಯಿ ಚಂದದ್ಲು.
ಅದೇ ಬಿಟ್ಟರೆ ಕಟ್ಗೆ ಬರ್ಬೇಕಿಲ್ಲ. ಸೂಪರ್.
ಹೋದಡಿಗೆ ಚಾ ಕೊಟ್ರು, ಬಿಸ್ಕತ್ತು ಬಾಳೆಹಣ್ಣು ಕೊಟ್ರು, ತಿಂದ್ವಿ.
ಹಾ ಹ್ಮ್ ಆಮೇಲೆ ಹಾ
ಕನ್ಯಾ ಹೆಂಗೈತಪ್ಪ? ಮಸ್ತ್ ಐತ್ರಿ, ಒಪ್ಕೊಂಡವಿ.
ಆಮೇಲೆ ಹೆಚ್ಚಿನ ಗಾಂಡೀವ.
ಅವ್ರ ಕಡೆಗೆ ಕನ್ಯಾ ನೋಡಿದ್ದು ಫಿಕ್ಸ್ ಆಗಿತ್ತು ಒಂದೇ ಸೊನ್ನೆ. ಉಗ್ಗಿ ತುಪ್ಪ ಉಂಡು ಹೋಗ್ಬೇಕಂತ, ಉಗ್ಗಿ ತುಪ್ಪ ಉಂಡು ಹೋಗ್ಬೇಕಂತ.
ಹಾ
ತಮ್ಮ ಕನ್ಯಾ ಇಡ್ಸೈತೆ ನೀವೆಲ್ಲ ನಾವು ಪಾಯಸ ತುಪ್ಪ ಮಾಡ್ತೇವೆ, ಉಂಡು ಹೋಗ್ರಿ ಅದು.
ಹಾ
ಆಯ್ತು, ನಾವು ಸುಮ್ಮನೆ ಆದ್ವಿ. ಇವ ನಮ್ಮ ಹುಚ್ಚಪ್ಪ ಗಿರಿಯಪ್ಪ ಅದನಲ್ಲ,
ಏನ್ ಮಾಡ್ದ ಮಾಮ?
ಅವನಿಗೆ ಬಿಡಿಸೋದ ಚಟ.
ಹಾ
ಅವ್ರ ಪಾಯಸ ಮಾಡೋ ಹೊಟ್ಟತ್ತಿಗೆ ಹಿಂಗ ಹೋಗಿ ಎರಡು ಬಿಡಿಸಿ ಹೋಗಿ ಇದಕ್ಕೂ ಹೋಗಿ ಬಂದ್ಬಿಡಂಬ ಅಂದ.
ಹ್ಮ್ ಹಾ ಪಾಪ.
ಆತ್ ನಡಿಯಪ್ಪ ಅಂತ ಹೋದ್ವಿ.
ಹಾ
ಈ ಮನೆಯಾಗ ಎರಡು ಇದ್ದು ನೋಡಿ ವಿಕೆಟ್ಗಳು ಎರಡು. ತೆಗ್ಗಿ ಮನೆ ಕಡ್ಲಿ ಹನುಮ, ಸಂಕಲ ಶಿವಜ್ಜ, ಇವೆರಡು ವಿಕೆಟ್ ಮನೆ ಬಿಟ್ಟೋಗಿದ್ದೀವಲ್ಲ, ಇವು ಕಾಲು ಕೆದರಿ ಬಿಡುವ ಅಲ್ಲಿ.
ಹಾ ಶಿವಾಜ. ಆಮೇಲೆ
ತಾಯಿ ಮನೆ ಏಟ್ ಅಗಲ ಐತೆ ಅಂತ ಗೊತ್ತಾತ, ಏಟ್ ಉದ್ದ ಐತೆ ಅಂತ ಗೊತ್ತಾಗ್ಲಿಲ್ಲ.
ಹಾ
ಒಂಚೂರು ತೋರ್ಸವ ಅಂದ್ರ ಪಾಪದ ಮನೆ ನೋಡ್ತಾರ ಬಿಡು ಅಂತ ಬರ್ರಿ ಯಜಮಾನ್ರು ನೋಡ್ರಿ ಅಂತ ಕರ್ಕೊಂಡ್ ಹೋಗ್ಯಾರ. ಮುಂಚೆ ಬಾಗ್ಲಾಗತ್ತ ಇತ್ತ ಬಾಗ್ಲಕ್ ಹೋಗಿದ್ದು ಒಂದೇ ಸೊನ್ನೆ. ಹುಡುಗಿ ಅವನು ಅರ್ಶನ್ ಹಂಗ ಹೋಗ್ಯಾರ ಮಕ್ಕಳಿಬ್ರು.
ಅದಕ್ಕ ನೀ ಅಲ್ಲಿಂದ ಇಲ್ಲಿ ಮಠ ಬರೀ ಈರುಳ್ಳಿ ಹಸ್ಕಂತ ಬಂದೆ.
ನೀವೇನು ಇಲ್ಲೇ ಜಾರಿಸ್ತೀರೋ, ಏನು ಕಬ್ಬಿನ ಬಡದಾಗ ಬರ್ತೀರೋ?
ಅದಕ್ಕೆ ಈರುಳ್ಳಿ ಹರ್ಸ್ಕೊಂಡು ಬಂದೆ ನೀನಂದೆ. ನಾ ಏನ್ ತಪ್ಪು ಹೇಳಿನೇನಪ್ಪ? ಮಾಡೋದೇನ್ದಪ್ಪ ಆಟ?
ಲೇ ನಿಮ್ಮ ಆಗಲಲ್ಲ ಬೇಡ
ಇಲ್ಲಪ್ಪ, ನಿನಗೆ ಯಾಕೆ ನಾನು ಈರುಳ್ಳಿ ಅಮ್ಮಿ ಅಂತೀನಿ? ನಾನು ಹಂಗಿದ್ದೀನಿ ನೀರುಳ್ಳಿ ಅಂತ. ಇನ್ ಮೇಲೆ ನೀರುಳ್ಳಿ ಅಂದ್ರೆ
ಸದ್ದು ಹೊಡ್ಕೊಂಡು ನೋಡೋಣ.
ನೋಡ, ಅಷ್ಟೆಲ್ಲ ಮುಗೀತಾ, ನಾವು ಮನೆಗೆ ಹೋದ್ವಿ.
ಹಾ ಅಷ್ಟೆಲ್ಲ ಹೋದ್ರಿ.
ಇವನು ಗಿರಿಯಪ್ಪ ಹೆಂಗ ಗೊತ್ತಾಯ್ತಲ್ಲ, ಸೂಕ್ಷ್ಮ ಗೊತ್ತಾಗ್ಬಿಡ್ತು.
ಹಾ
ತಮ್ಮ ನೀನ್ ಮುಂದಕ್ಕೆ ನಡಿ ಅಂದ್ ಹಿಂದಕ್ಕೆ ನಿಂತ್ಕಂದ ನನ್ ಕರ್ಕೊಂಡ ರೂಮ್ನಾಗ ಕುಡಿಕೊಂಡ್ ಕೆರ ಹತ್ರ ಹೊಡಿ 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 ಹೋಗ್ಬಿಟ್ರ.
ಹಾ
ಅಲ್ಲಿಂದ ತಪ್ಪಿಸ್ಕೊಂಡು ಇಲ್ಲಿ ಬಂದು ಈ ಊರು ಸೇರ್ಕೊಂಡ ನೋಡಿ.
ಹ್ಮ್ ಒಟ್ಟಾಗ ಹೆಂಗ ಈ ಊರು ಸೇರ್ಕೊಂಡಲ್ಲ ಅಷ್ಟು ಸಾಕು ಬಿಡು ಅಂತೀನಿ. ಒಟ್ಟಾಗ ನೀನ್ ನನ್ನ ಹುಡುಕ ಬಂದಿದ್ದಿ, ನಿನ್ನ ಮದುವೆ ಆಗ್ಬೇಕು. ಆದ್ರೆ ನನಗ ಹದಿನೈದು ದಿನ ಹದಿನೈದು ದಿನ ನಾನೆಲ್ಲಿ ದಿನ ಇರೋದು ಐದು ಗಂಟೆ ತನಕ ಆಟ. ನನಗ ಐದು ಗಂಟೆ ತನಕ ಟೈಮ್ ಕೊಡು, ಆಮೇಲೆ ವಿಚಾರ ಮಾಡ್ತೀನಿ. ಅಲ್ಲ
ತಂಗಿ, ತಂಗಿ, ತಂಗಿ.
ತಂದೆ, ನಮ್ಮಪ್ಪ ಬರೋ ಟೈಮ್ ಆತ, ನಾ ಏನು ಬರ್ಲ ಮತ್ತ?
ಲೇ ಹುಡುಗಿ, ಹದಿನೈದು ದಿವಸ ಯಾಕಂದ್ರೆ ಇಪ್ಪತ್ತು ದಿವಸ ಟೈಮ್ ತಗ, ಯಾರು ಬೇಡ ಅಂತಾರ? ಆದಷ್ಟು ನಮ್ಮಿಬ್ಬರ ಮದುವೆ ಬಗ್ಗೆ ಚಿಂತೆ ಮಾಡು.
ಹಾ, ಆತು, ನಮ್ಮಪ್ಪ ಬರೋ ಟೈಮ್ ಆತ, ಏನು ಬರ್ಲಿ ಏನ್ ಮತ್ತ?
ಬಾಯ್ ಬಾಯ್.
ಬಾಯ್ ಬಾಯ್. ಪಾಪ, ಕೊನೆ ಆಸೆ ತೀರಿಸ್ಕೊಳ್ಳಾರ್ದ ಹೋಗಾನ ಪಾಪ.
ಹೇ ಹೇ ಪ್ರಭು.